ರಾಜ್ಯದ ಸಮ್ಮಿಶ್ರ ಸರ್ಕಾರವು 5 ವರ್ಷಗಳ ಅವಧಿ ಪೂರೈಸುವುದು ನಿಶ್ಚಿತ ಎಂದು ಸರ್ಕಾರದ ಮುಖ್ಯ ಸಚೇತಕ ಗಣೇಶ್ ಹುಕ್ಕೇರಿ ಹೇಳಿದರು. ರಾಜ್ಯದ ಸಮ್ಮಿಶ್ರ ಸರ್ಕಾರ 5 ವರ್ಷಗಳ ಅವಧಿ ಪೂರೈಸುವುದು ನಿಶ್ಚಿತ ಎಂದು ಸರ್ಕಾರದ ಮುಖ್ಯ ಸಚೇತಕ ಗಣೇಶ್ ಹುಕ್ಕೇರಿ ಹೇಳಿದರು. ಅವರು ಕಲ್ಲೋಳ್ ಗ್ರಾಮದಲ್ಲಿ 4.22 ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರಿಗೆ ಮಾಡಲು ಬೇರೆ ಕೆಲಸವಿಲ್ಲ. ವದಂತಿ ಹಬ್ಬಿಸಿ ರಾಜ್ಯ ಸಮ್ಮಿಶ್ರ ಸರ್ಕಾರ ಅಸ್ಥಿರಗೊಳಿಸಲು ಪ್ರಯತ್ನ ನಡೆಸಿದರೂ ಫಲ ನೀಡುವುದಿಲ್ಲ ಎಂದರು. ಕಲ್ಲೋಳ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಿಂದ ಅಂಕ್ಲಿ ಗ್ರಾಮದವರೆಗಿನ ಕೂಡು ರಸ್ತೆ ಕಾಮಗಾರಿಗೆ 1.50 ಕೋಟಿ ರೂಪಾಯಿ, ಕಲ್ಲೋಳ್ ಗ್ರಾಮದ ಗಾಂಧಿನಗರದಿಂದ ಕಲ್ಲೋಳ್ ಸಿದ್ದಾಪುರವಾಡಿಯ ರಸ್ತೆ ಮುಖಾಂತರ ಅಂಕ್ಲಿ ಗ್ರಾಮದವರೆಗಿನ ಕೂಡು ರಸ್ತೆ ಸುಧಾರಣೆಗೆ 1 ಕೋಟಿ ರೂಪಾಯಿ, ಕಲ್ಲೋಳ್ ಗ್ರಾಮದ ಸಿದ್ದಾಪುರವಾಡಿ ಕಲ್ಲೋಳ್ ರಸ್ತೆಯಿಂದ ಅಂಕ್ಲಿವರೆಗಿನ ರಸ್ತೆ ಸುಧಾರಣೆಗೆ 1 ಕೋಟಿ ರೂಪಾಯಿ ಮತ್ತು ಕಲ್ಲೋಳ್ ಗ್ರಾಮದ ಎಸ್ಸಿ ಕಾಲೋನಿಗಳಲ್ಲಿ ರಸ್ತೆ ಹಾಗೂ ಒಳಚರಂಡಿ ನಿರ್ಮಿಸಲು 72 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದು ಹೇಳಿದರು. ಅವರು ಸಂಸದ ಪ್ರಕಾಶ್ ಹುಕ್ಕೇರಿ ಅವರ ಅನುದಾನದಲ್ಲೂ ಅಭಿವೃದ್ಧಿ ಕಾಮಗಾರಿಗಳನ್ನು ಕ್ಷೇತ್ರದಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅವರು ಮುಂದಿನ ಚುನಾವಣೆ ತಯಾರಿ ನಡೆಸಿದರು. ಹಿಂಗಾಗಿ ನಮ್ಮ ಪಕ್ಷ ಕೂಡ ಇವತ್ತ ವಿಶೇಷವಾಗಿ ರಾಜ್ಯದಲ್ಲಿ ಇವತ್ತ ನೋಡಾಕತ್ತೀರಿ. ಇವತ್ತ ಈ ಕಲ್ಲೋಳ ಗ್ರಾಮದಲ್ಲಿ ಸುಮಾರು 4.5 ಕೋಟಿ ರೂಪಾಯಿ ಇವತ್ತ ವಿವಿಧ ಇವತ್ತ ಚುನಾವಣೆ ನಾವು ಏನು ಆಶ್ವಾಸನೆ ಕೊಟ್ಟಿದ್ವು, ಇವತ್ತು ರೈತರೇನು ಬೇಡಿಕೆ ಇತ್ತು ಆ ಅನುಸಾರವನ್ನು ಕೆಲಸವನ್ನು ಕೂಡ ಮಾಡಕತ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಇವತ್ತ ಸಾಲ ಮನ್ನಾ ಕೂಡ ಮಾಡಿ ಇವತ್ತ ರೈತರಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅಭಿವೃದ್ಧಿ ದೃಷ್ಟಿಕೋನ ಇವತ್ತ ರಾಜ್ಯದಾಗ ಆಗ್ಬೋದು ಅಥವಾ ರಾಷ್ಟ್ರದಲ್ಲಿ ಆಗ್ಬೋದು, ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ನಿರ್ಮಾಣ ಆಗ್ತಿದ್ದ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಮ್ಮಿಶ್ರ ಸರ್ಕಾರ ನಡುವೆ ಬೀಳ್ತೈತಿ ಅಂತ ಬಿಜೆಪಿ ಅವರು ಹೇಳ್ತಾರೆ, ಯಡಿಯೂರಪ್ಪ ಅವರು.
ಯಡಿಯೂರಪ್ಪ ಬೇರೆದೇನೂ ಕೆಲಸ ಇಲ್ಲ. ಈಗಾಗಲೇ ನಮ್ಮ ಹಲವಾರು ನಾಯಕರು ಕೂಡ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಸರ್ಕಾರ ಇವತ್ತ ರೈತರ ಪರವಾಗಿ ಐತಿ ಮತ್ತ ಈ ಸರ್ಕಾರ ಜನರ ಸರ್ಕಾರ ಐತಿ. ನಿಜವಾಗೂ ಮುಂದಿನ ಬರೋ ನಿರ್ಮಾಣದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತಿದೆ.
ಅಲ್ಲಿ.
ಪ್ರಕಾಶನ ಹುಕ್ಕೇರಿ ಅವರ ಪ್ರಯತ್ನದಿಂದ ಇವತ್ತು ಕಲ್ಲೋಳ ಗ್ರಾಮದಿಂದ ಅಂಕ್ಲಿ ಕೂಡುವ ರಸ್ತೆ ಇರಬಹುದು, ಕಲ್ಲೋಳ ಗ್ರಾಮದಿಂದ ಗಾಂಧಿನಗರ ಮಾರ್ಗವಾಗಿ ಅಂಕ್ಲಿ ಕೂಡುವ ರಸ್ತೆ ಇರಬಹುದು, SC colony ಚರಂಡಿ ನಿರ್ಮಾಣ ಇರ್ಬೋದು ಮತ್ತು ಶುದ್ಧ ಕುಡಿಯುವ ನೀರಿನ ಎರಡನೇ ಘಟಕದ ಉದ್ಘಾಟನೆ. ಇವತ್ತು ಎಲ್ಲ ಕಾರ್ಯಕ್ರಮಕ್ಕೆ ವಿಶೇಷವಾದ ಒಂದು ಕಲ್ಲೋಳ ಗ್ರಾಮಕ್ಕೆ ಸರ್ಕಾರದಿಂದ ಅನುದಾನವನ್ನು ತಂದು ಮಂಜೂರು ಮಾಡಿಸಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟು ಎರಡನೇ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಯನ್ನು ಮಾಡಿ ಮಾನ್ಯ ಶಾಸಕರಾದಂಥ ಯುವ ನಾಯಕರಾದಂಥ ಗಣೇಶನ ಹುಕ್ಕೇರಿ ಅವರಿಗೂ ಮತ್ತು ಜನಪ್ರಿಯ ಸಂಸದರಾದಂಥ ಹಿರಿಯರಾದಂಥ ಪ್ರಕಾಶನ ಹುಕ್ಕೇರಿ ಅವರಿಗೂ ಸಮಸ್ತ ಕಲ್ಲೋಳ ಗ್ರಾಮಸ್ಥರ ಪರವಾಗಿ ಹಾಗೂ ಸುತ್ತಮುತ್ತಲಿನ ಅಂಕಲಿ, ಕಲ್ಲೋಳ, ಸಿದ್ದಾಪುರವಾಡಿ ರೈತರು ಹಾಗೂ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳಬೇಕಾಯ್ತು.
ಈ ಸಂದರ್ಭದಲ್ಲಿ ರವೀಂದ್ರ ಮಿರ್ಜಿ, ಅಪ್ಪಸಾಬ್ ಮಿರ್ಜಿ, ಅಶೋಕ್ ಮಿರ್ಜಿ, ಅನಿಲ್ ಕೋರೆ, ರಂಜಿತ್ ಶಿರ್ಶೇಟ್, ರಾಯಪ್ಪ ಕಮ್ತೆ, ನರ್ಸ್ಗೌಡ ಪಾಟೀಲ್, ಸುರೇಶ್ ಪಟ್ಟನ್ಕೂಡೆ, ಕುಮಾರ್ ಪಾಟೀಲ್, ಜಂಬು ಮೋಹಿತೆ, ಸಂಜು ಕೋಳಿ, ಪ್ರಕಾಶ್ ಕೋಳಿ, ರವೀಂದ್ರ ಬಿರ್ಡೆ, ಶಾಂತಿನಾಥ್ ಲಂಗೋಟೆ, ಅಶೋಕ್ ಔಟೆ, ಲಕ್ಷ್ಮಣ್ ಪೂಜಾರಿ ಸೇರಿದಂತೆ ಕಲ್ಲೋಳ್, ಸಿದ್ದಾಪುರವಾಡಿ ಮತ್ತು ಅಂಕ್ಲಿ ಗ್ರಾಮಸ್ಥರು ಮತ್ತು ರೈತರು ಉಪಸ್ಥಿತರಿದ್ದರು.